ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ವೆರಿ ಸಿಂಪಲ್ ಅಲ್ಲ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ರು ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ ಅಲ್ಲ ರೀ ಕೊಡ್ಬೇಕೇನ್ರಿ ಸರ್ಕಾರಿ ನೌಕರರಾಗಿದ್ರು ಅಂತ್ಯವು ಮಾತ್ರ ಅಂತ್ಯವನ್ನ ಎ ಪಿ ಎಲ್ ಕಾರ್ಡ್ ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ ಮಾಡಿ ಇನ್ನು ಬಂದ ದಿಶನ್ ತಗೊಂಡಿಲ್ಲ ನಾವು ಆತರ ಮಾಡಬಹುದು ಅಂತ ಅನ್ಕೊಂಡಿದೀನಿ ನಾನು ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ ನಂಬರ್ ಒನ್ ನಂಬರ್ ಟೂ ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ ಕೆಲವೊಂದೀಗ ಅರ್ಹರಿದ್ದು ಕ್ಯಾನ್ಸಲ್ ಆಗಿದೆ ಇಲ್ಲ ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಯಾರು ಅವ್ರ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು ಸರಿ ಈಗ ಬಿ ಕಾರ್ಡ್ ರದ್ದು ಆದಂತ ಅವ್ರಿಗೆ ಪುನರ್ ರದ್ದು ಅಂತಿರಲ್ಲ ರೀ ಏನು ನೀವು ಸರಿಯಾಗಿ ಮಾತಾಡೋದು ಕತ್ಕೊಳ್ರಿ ಅಲ್ಲ ಸರ್ ಅನರ್ಹರ ರದ್ದು ಅನರ್ಹ ಅರ್ಹ ಅದೇ ಸರ್ ಅನರ್ರನ್ನು ರದ್ದು ಮಾಡ್ತಿರಲ್ಲ ರದ್ದು ಮಾಡಿದವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಈ ಎರಡು ರೂಪಾಯಿ ಕಟ್ ಆಗುತ್ತಾ ಏನು ಸರ್ ನೋಡಪ್ಪ ಯಾರು ಅವ್ರಿಗೆ ಈಗ ಅದಕ್ಕೆ ಬೇರೆ ಇದ್ದಾವೆ ಮಾನದಂಡಗಳಿದ್ದಾವೆ ಯಾರಿಗೆ ಗೃಹಲಕ್ಷ್ಮಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿದ್ರು ಇದು ಬೇರೆ ಬಿ ಪಿ ಎಲ್ ಕಾರ್ಡ್ಗಳು ಬೇರೆ ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕೆ ಬರಲ್ಲ ಗೊತ್ತಾಯ್ತಾ ನೀವು ಸುಮ್ಮನೆ ಕನ್ಫ್ಯೂಸ್ ಹೋಗ್ಬೇಡಿ ಜನಗಳನ್ನ ಕೇಳ್ರಿ ಜನಗಳಿಗೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಲ್ಲ ವೆರಿ ಸಿಂಪಲ್ ಅಲ್ಲ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ ಪುನಃ ಹದ್ನಿಕ್ ಕೇಳಿದ್ರಿ ಉತ್ತರವರು ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವರು ಯಾರು ಕೆಂಪಣ್ಣವರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು ಗೊತ್ತಾಯ್ತಾ ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು ಅದು ರಿಪೋರ್ಟ್ ನೋಡಿಲ್ಲ ನಾನು ರಿಪೋರ್ಟ್ ನೋಡಿದ್ಮೇಲೆ ಕಾಮೆಂಟ್ ಮಾಡ್ತೀನಿ ಯಾರು ಸುದ್ದಿ ಸುದ್ದಿ ಬಂದದ್ಗೆ ಹೇಳ್ಬೇಡಿ ನೀನು ಬಿಜೆಪಿಯವ್ರು ಮಾತು ಕೇಳ್ಕೊಂಡು ಹೇಳ್ತಾ ಇದೀಯ ಸುದ್ದಿ ನಾನು ನೋಡಿಲ್ಲ ಆಯ್ತಪ್ಪ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿದ್ದೇನೆ ವಜ ಆಯ್ತವೆ ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ ಈಗ ಮರ್ಡರ್ ಆಗಿರ್ತದೆ ಎಲ್ರಿಗೂ ಖುಲಾಸೆ ಆಗಿಬಿಡ್ತದೆ ಮರ್ಡರ್ ಆಗಿರಲ್ವಾ ಹಾ ಮತ್ತು ಸಾಕ್ಷಿಗಳಿಲ್ಲದ ಅಂತ ಖುಲಾಸೆ ಆಗಿರ್ತದೆ ನೀವು ಸ್ವಲ್ಪ ತಿಳ್ಕೋಬೇಕು ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು ಸಿ ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ ತಪ್ಪಾಗಿರ್ತದೆ ಪ್ರೂವ್ ಆಗಿರಲ್ಲ ನಾನು ಲಾಯರ್ ಆಗಿದ್ದವನು ಗೊತ್ತಾಯ್ತಾ ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ ಯಾಕೆ ಅಕ್ವಿಟ್ ಆಗ್ತವೆ ಫಾರ್ ವಾಂಟ್ ಆಫ್ ಎವಿಡೆನ್ಸ್ ಯಾಕಂದರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಶ್ ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಬೆನಿಫಿಟ್ ಆಫ್ ಡೌಟ್ಸ್ ಶುಡ್ ಗೋ ಟು ಅಕ್ಯೂಸ್ಡ್ ಪರ್ಸನ್ ಏನಂತ ಹೇಳಿದ್ದಾರೆ ಏನಂತ ಹೇಳಿದಾರಯಾ ಬೆನಿಫಿಟ್ ಆಫ್ ಡೌಟ್ಸ್ ಶುಡ್ ಗೋ ಟು ಅಕ್ಯೂಸ್ ಪರ್ಸನ್ ನಾಟ್ ಟು ದಿ ಕಂಪ್ಲೇನೆಂಟ್ ಬೇಸಿಕ್ ಪ್ರಿನ್ಸಿಪಲ್ ಅಂಡರ್ ದಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ದಟ್ ದಿ ಬೇಸಿಕ್ ಪ್ರಿನ್ಸಿಪಲ್ ಅಂಡರ್ ದಿ ಕ್ರಿಮಿನಲ್ ಜುಡಿಸ್ಟ ಅಂಡರ್ಸ್ಟ್ಯಾಂಡ್ ದಿಸ್

ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಅಪರಾಧಿಗಳಿಗೂ ಹೋಗ್ತದೆ ಆರೋಪಿಗಳಿಗೂ ಹೋಗ್ತದೆ ನಾನು ಅದನ್ನೇ ಹೇಳಿದ್ದು ನಿಮಗೆ ಸ್ವಲ್ಪ ಶಿಲ್ಕತಮ್ಮೆ ಆಯ್ತು ಈಗ ನಿಮ್ದು ಆಯ್ತಲ್ಲಿ ಚರ್ಚೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಮಾಡ್ತಾರೆ ಅಂತ ಜಿಲ್ಲೆ ಜಿಲ್ಲಾ ಮಂತ್ರಿ ಹೇಳ್ತಾ ಇದಾರೆ

ಬಾಡಪಪ್ಪ ತಮ್ಮ ಇವರು ಈ ಕಡೆ ಕೇಳ್ತಾ ಇದ್ದಾರೆ ನೀನ್ ಮಧ್ಯದಲ್ಲಿ ಯಾವಾಗಲೂ ಈಗ ನಾನು ಮಾಡಿರೋದ ನಾ ತನಿಖೆ ಮಾಡಿದ್ದೀನ ಕಮಿಷನ್ ಮಾಡಿರೋದು ಮೈಕೇಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು ಮೈಕೇಲ್ ಕುನಾ ಅವರು ಮಿಸ್ಅಪ್ರೋಪರೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ ಗೊತ್ತಾಯ್ತಾ ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡ್ಬೇಕಾ ಮಾಡಬಾರ್ದಂತ ಯೋಚನೆ ಮಾಡ್ತಾ ಇದ್ದೀವಿ ಎಸ್ ಐ ಟಿ ಮಾಡ್ತೀವಿ ಉಪ ಚುನಾವಣೆಗಳು ಇಪ್ಪತ್ಮೂರನೇ ತಾರೀಕು ಇದಲ್ಲ ಕೌಂಟಿಂಗ್ ಅಲ್ಲ ನಾವು ಮೂರು ಕಡೆ ಗೆಲ್ತೀವಿ ಹೇಳ್ಬಾರ್ದಾಗಿತ್ತು ವಿಶ್ವಾಸ ಇರಲಿ ಪ್ರೀತಿ ಇರಲಿ ಸ್ನೇಹ ಇರಲಿ ಹೇಳ್ಬಾರ್ದಾಗಿತ್ತು ಹೇಳಿದ್ದಾರೆ ಅವರು ಹೇಳಿದ್ದಾರೆ ಕೊಚ್ಚೆ ಅವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ ಆಗ ಅವರು ಹೇಳಿದಾರಲ್ಲ ಸಿ ಇಬ್ರು ಹೇಳಿರೋದು ಸರಿನೇ ಸರಿ ಇಲ್ಲ